I P L season ಹದಿನೆಂಟರಲ್ಲಿ ನಮ್ಮ ಕನ್ನಡಿಗ KL Rahul ಭರ್ಜರಿ ಪ್ರದರ್ಶನ ತೋರಿಸುತ್ತಿದ್ದಾರೆ. ನಿನ್ನೆ ಚೆನ್ನೈ ವಿರುದ್ಧದ Chepak ಸ್ಟೇಡಿಯಂನಲ್ಲಿ ಅಬ್ಬರದ ಬ್ಯಾಟಿಂಗ್ ಪ್ರದರ್ಶನ ನೀಡುವ ಮೂಲಕ ಡೆಲ್ಲಿ ತಂಡವನ್ನು ಗೆಲ್ಲಿಸುವ ಜವಾಬ್ದಾರಿಯನ್ನ KL Rahul ವಹಿಸಿಕೊಂಡಿದ್ದಾರೆ. Rahul ಐವತ್ತ ಒಂದು ಎಸೆತಗಳಲ್ಲಿ ಆರು ಬೌಂಡರಿ ಮತ್ತು ಮೂರು ಸಿಕ್ಸರ್ಗಳ ನೆರವಿನಿಂದ ಎಪ್ಪತ್ತ ಏಳು ರನ್ಗಳನ್ನ ಗಳಿಸಿದ್ರು. ಆ ಮೂಲಕ ಡೆಲ್ಲಿ ತಂಡದ ನೂರ ಎಂಬತ್ತ ಮೂರು ರನ್ಗಳನ್ನು ಕಲೆ ಹಾಕೋದಕ್ಕೆ Rahul ದೊಡ್ಡ ಕೊಡುಗೆಯನ್ನ ನೀಡಿದ್ರು. ಇನ್ನು ಚೆನ್ನೈ ಐದು ವಿಕೆಟ್ ನಷ್ಟಕ್ಕೆ ನೂರ ಐವತ್ತ ಎಂಟು ರನ್ಗಳನ್ನು ಮಾತ್ರ ಗಳಿಸುವ ಮೂಲಕ ಡೆಲ್ಲಿ ವಿರುದ್ಧ ಇಪ್ಪತ್ತ ಐದು ರನ್ಗಳ ಸೋಲನ್ನು ಕಾಣುವ ಮೂಲಕ ಹ್ಯಾಟ್ರಿಕ್ ಸೋಲನ್ನು ಚೆನ್ನೈ ತಂಡ ಅನುಭವಿಸಿದೆ. ಇನ್ನು ಡೆಲ್ಲಿ ಪರ ಬ್ಯಾಟಿಂಗ್ನಲ್ಲಿ ಮಿಂಚು ಹರಿಸಿದ ಕನ್ನಡಿಗ Rahul ಎಪ್ಪತ್ತ ಏಳು ರನ್ ಗಳಿಸುವ ಮೂಲಕ ವಿರಾಟ್ ಕೊಹ್ಲಿ ದಾಖಲೆಯನ್ನು ಸರಿಗಟ್ಟುವ ಜೊತೆಯಲ್ಲಿ ಚೆನ್ನೈ ವಿರುದ್ಧ ಕೂಡ ವಿಶೇಷ ದಾಖಲೆಯನ್ನ ಬರೆದಿದ್ದಾರೆ. ಸೀಸನ್ ಹದಿನೆಂಟರಲ್ಲಿ ಡೆಲ್ಲಿ ಪರ ಆಡುತ್ತಿರೋ Rahul ಮೊದಲ ಅರ್ಧಶತಕ ಗಳಿಸಿದ್ದು, ಆ ಮೂಲಕ ಚೆನ್ನೈ ವಿರುದ್ಧ ಆರನೇ ಅರ್ಧಶತಕ ಬಾರಿಸಿ ದಾಖಲೆಯನ್ನು ಬರೆದಿದ್ದಾರೆ. ಆ ಮೂಲಕ ಈ ದಾಖಲೆಯನ್ನು ಮಾಡಿದ ನಾಲ್ಕನೇ ಆಟಗಾರರಾಗಿದ್ದಾರೆ. ಈ ಮೊದಲು ಡೇವಿಡ್ ವಾರ್ನರ್ ಒಂಬತ್ತು ಅರ್ಧಶತಕಗಳನ್ನು ಸಿಡಿಸಿದ್ರೆ ಶಿಖರ್ ಧವನ್ ಎಂಟು ಅರ್ಧಶತಕಗಳನ್ನು ಗಳಿಸಿದ್ದಾರೆ. ಇನ್ನು ವಿರಾಟ್ ಕೊಹ್ಲಿ ಒಂಬತ್ತು ಅರ್ಧಶತಕಗಳನ್ನು ಗಳಿಸಿದ್ರು. ಗೌತಮ್ ಗಂಭೀರ್ ಆರು ಅರ್ಧಶತಕಗಳನ್ನು ಗಳಿಸಿದ್ರು. ಇದೀಗ KL Rahul ಆರು ಅರ್ಧಶತಕಗಳನ್ನು ಚೆನ್ನೈ ವಿರುದ್ಧ ಗಳಿಸುವ ಮೂಲಕ ಗೌತಮ್ ಗಂಭೀರ್ ದಾಖಲೆಯನ್ನ ಸರಿಗಟ್ಟಿಸಿದ್ದಾರೆ. ಆ ಮೂಲಕ ಚೆನ್ನೈ ವಿರುದ್ಧ ವಿಶೇಷ ದಾಖಲೆಯನ್ನ KL Rahul ಬರೆದಿದ್ದು, ಇದರ ಜೊತೆಯಲ್ಲಿ ಇದೀಗ ವಿರಾಟ್ ಕೊಹ್ಲಿ ಹೆಸರಲ್ಲಿದ್ದ ದಾಖಲೆಯೊಂದನ್ನು ಸಹ ಸರಿಗಟ್ಟಿದ್ದಾರೆ. ಐಪಿಎಲ್ನಲ್ಲಿ ಓಪನರ್ ಆಗಿ ವಿರಾಟ್ ಕೊಹ್ಲಿ ನಲವತ್ತ ಎಂಟು ಬಾರಿ ಐವತ್ತಕ್ಕೂ ಹೆಚ್ಚು ರನ್ಗಳನ್ನು ಗಳಿಸಿದ್ರೆ, ಇದೀಗ KL Rahul ಚೆನ್ನೈ ವಿರುದ್ಧ ಐವತ್ತು ರನ್ಗಳನ್ನು ಗಳಿಸುವ ಮೂಲಕ ಐಪಿಎಲ್ನಲ್ಲಿ ಓಪನರ್ ಆಗಿ ನಲವತ್ತ ಎಂಟು ಬಾರಿ ಐವತ್ತಕ್ಕೂ ಹೆಚ್ಚು ರನ್ ಗಳಿಸುವ ಮೂಲಕ ವಿರಾಟ್ ಕೊಹ್ಲಿ ಹೆಸರಿನಲ್ಲಿದ್ದ ದಾಖಲೆಯನ್ನ ಸರಿಗಟ್ಟಿದ್ದಾರೆ. ಒಟ್ಟಿನಲ್ಲಿ ಸೀಸನ್ ಹದಿನೆಂಟರಲ್ಲಿ ಕನ್ನಡಿಗ Rahul ಭರ್ಜರಿ ಪ್ರದರ್ಶನ ತೋರ್ತಿದ್ದು, ಇದೇ ರೀತಿ Rahul ಐಪಿಎಲ್ನಲ್ಲಿ ಪ್ರದರ್ಶನ ತೋರ್ಲಿ ಅಂತ ಫ್ಯಾನ್ಸ್ಗಳು ಹೇಳ್ತಿದ್ದಾರೆ. ಹಾಗಾದ್ರೆ ನಿನ್ನೆಯ ಮ್ಯಾಚ್ನಲ್ಲಿ ಕನ್ನಡಿಗ Rahul ಪ್ರದರ್ಶನದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವೇನು ಕಮೆಂಟ್ ಮಾಡಿ ತಿಳಿಸಿ.